ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಈ ಒಂದು ಕ್ರೀಮಿಂದ ನನ್ನ ಸ್ಕಿನ್ ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ, ಏನು ಕೂಡ ಆಗಲ್ಲ, ಅಷ್ಟು ಚೆನ್ನಾಗಿದೆ ಸ್ಕಿನ್ನು. ನಾನು ಹೇಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಯಾವುದೇ ಥರ ಮೇಕಪ್ ಕೂಡ ಹಾಕಿಲ್ಲ ನಾನು, ಯಾವುದೇ ಥರ ಮೇಕಪ್ ಕೂಡ ಹಾಕಿಲ್ಲ, ಹಾಗೇ ಇದೆ. ಈ ಒಂದು ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಪಪ್ಪಾಯ, ಕ್ಯಾರೆಟು ಮತ್ತು ಎಲ್ಲ ಥರ ಆಯಿಲ್ನ ಮಿಕ್ಸ್ ಮಾಡಿಕೊಂಡು ಅಲೋವೆರಾ ಜೆಲ್ ಜೊತೆ ಮಾಡ್ಕೊಂಡಿರುವಂಥ ಕ್ರೀಮ್ ಇದು. ಇದನ್ನು ನಾನು ಸೇಲ್ ಕೂಡ ಮಾಡ್ತಾ ಇದ್ದೀನಿ, ತುಂಬ ಕಸ್ಟಮರ್ ತೊಗೊಂಡಿದ್ದಾರೆ. ನಾನು ಅಪ್ಲೈ ಮಾಡಿ ಒಂದು ಟ್ವೆಂಟಿ ಡೇಸ್ ಮೇಲೆ ಆಯಿತು, ಚೆನ್ನಾಗಾಗಿದೆ ಸ್ಕಿನ್ನು. ಅದನ್ನು ನಿಮಗೆ ತೋರಿಸೋಣ ಅಂತ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಾಗುತ್ತೆ, ಪಿಗ್ಮೆಂಟೇಷನ್ ಹೋಗುತ್ತೆ, ಡಾರ್ಕ್ ಸರ್ಕಲ್ ಹೋಗುತ್ತೆ, ರಿಂಕಲ್ಸ್ ಅಂತೂ ಬರೋದೇ ಇಲ್ಲ. ಯಾಕಂದರೆ ಒಳ್ಳೆ ಮಸಾಜ್ ಮಾಡೋದ್ರಿಂದ ನಿಮಗೆ ಇಲ್ಲಿ ರಿಂಕಲ್ಸು ಇಲ್ಲಿ ಇದೆಲ್ಲ ಬರಲ್ಲ, ಜೋತ್ ಕೂಡ ಬೀಳಲ್ಲ. ಯಾಕಂದರೆ ನಾವು ಸ್ಕಿನ್ನ ಈ ಥರ ಅಪ್ಪರ್ ಮೋಷನಲ್ಲಿ ಮಸಾಜ್ ಮಾಡಬೇಕು. ಈ ಥರ ಈ ಕ್ರೀಮ್ನ ಹಾಕ್ಬಿಟ್ಟು ಈ ಥರ ಮಸಾಜ್ ಮಾಡಬೇಕು, ಚೆನ್ನಾಗಾಗುತ್ತೆ. ಒಂದು ಚೂರು ಕೂಡ ಡಾರ್ಕ್ ಸರ್ಕಲ್ಲು, ಡಾರ್ಕ್ ಸ್ಪಾಟ್ಸು, ಒಂದು ಮಾರ್ಕ್ಸ್ ಕೂಡ ಇರಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಹಾಗೆ ನೀವು ಹಚ್ಚಿರೋ ಥರನೂ ಅನಿಸಲ್ಲ ನೋಡಿ, ಒಂದು ಚೂರು ಕೂಡ ಹಚ್ಚಿರೋ ಥರ ಅನಿಸಲ್ಲ. ಕ್ಲೀನ್ ಒಂಥರ ಫೈನಾಗಿರುತ್ತೆ ಮುಖ, ಒಂಥರ ಕ್ಲೀನಾಗಿರುತ್ತೆ, ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ಈ ಕ್ರೀಮ್ ಬೇಕಿದ್ದರೆ ಆರ್ಡ್ರ್ ಮಾಡಿ. ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ನಾನು ಫೇಸ್ ವಾಶ್ ಮಾಡಿದ್ದಾಗಿದೆ. ಇವಾಗ ಈ ಒಂದು ಕ್ರೀಮ್ನ ಅಪ್ಲೈ ಮಾಡ್ತೀನಿ. ಪಪಾಯ ಮತ್ತು ಕ್ಯಾರೆಟ್ ಹಾಕಿ ಮಾಡಿರುವಂಥ ನ್ಯಾಚುರಲ್ ಹೋಮ್ಮೇಡ್ ಕ್ರೀಮ್ ಇದು. ಇದು ನಿಮಗೆ ಬೇಕಿದ್ದರೆ ಸ್ಕ್ರೀನಲ್ಲಿ ತೋರಿಸಿರುವಂಥ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ. ಕಾಲ್ ಕೂಡ ಮಾಡಿ ಇನ್ಫಾರ್ಮೇಷನ್ ಬಗ್ಗೆ ಕೇಳ್ಕೊಬೋದು. Nine six three two six seven four one double three ಈ ನಂಬರ್ಗೆ ವಾಟ್ಸಪ್ ಮಾಡಿ. ಪಪಾಯ ಕ್ಯಾರೆಟ್ ಕ್ರೀಮು ಕಲರ್ ಯಾಕೆ ಗ್ರೀನ್ ಪಿಸ್ತಾ ಕಲರ್ ಇದೆ ಅಂತ ನೀವು ಕೇಳ್ಬೋದು. ಅದು ಅಲೋವೆರಾ ಜೆಲ್ ಬೇಸಿ ಏನು ಕಲರ್ ಹಾಕಿರ್ತೀವಲ್ವ, ಆ ಕಲರೇ ಬಂದಿರುತ್ತೆ. ಅಂದರೆ ಒಂದೊಂದು ಬ್ರ್ಯಾಂಡ್ ಅಲೋವೆರಾ ಬಂದು ಸ್ವಲ್ಪ ಗ್ರೀನಿಶ್ ಕಲರ್ ಇರುತ್ತೆ, ಅದರಿಂದ ಈ ಕಲರ್ ಬರುತ್ತೆ. ನಾರ್ಮಲ್ ಬೇಸ್ ಅಂದರೆ ವೈಟ್ ಅಲೋವೆರಾ ಜೆಲ್ ತೊಗೊಂಡ್ರೆ ತುಂಬ ಚೆನ್ನಾಗಿ ರೆಡ್ಡಿಶ್ ಆಗಿ ಬರುತ್ತೆ ಪಪಾಯ ಕ್ಯಾರೆಟ್ ಕ್ರೀಮು. ಚೆನ್ನಾಗಿ ಫೇಸಲ್ಲಿ ಅಪ್ಲೈ ಮಾಡಬೇಕು. ನೀವು ಒಂದು ಮಾಯ್ಶ್ಚರೈಸರ್ ಅಥವಾ ಒಂದು ಕ್ರೀಮ್ನ ಯಾವ ರೀತಿ ನಿಮ್ಮ ಫೇಸಲ್ಲಿ ಅಪ್ಲೈ ಮಾಡ್ತೀರಲ್ವ, ಅದೇ ರೀತಿ ಅಪ್ಲೈ ಮಾಡಿಕೊಂಡು ಅದೇ ಅದು ಅಪ್ಲೈ ಮಾಡಿದ್ದಾದಮೇಲೆ ನೀವು ಯಾವುದೇ ಥರ ಪೌಡ್ರು ಅಥವಾ ಫೌಂಡೇಶನು, ಮೇಕಪ್ಪು ಏನು ಬೇಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಸ್ಕಿನ್ನಲ್ಲಿ ಬ್ಲೆಂಡ್ ಆಗುತ್ತೆ. ಮೇಕಪ್ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಸ್ಕಿನ್ನಲ್ಲಿ ಕುತ್ಕೊಳ್ಳುತ್ತೆ. ಹಾಗೆ ತುಂಬ ಗ್ಲೋ ಆಗಿರುತ್ತೆ ಸ್ಕಿನ್ನು, ಮತ್ತು ಡ್ರೈ ಆಗೋದಕ್ಕೆ ಬಿಡಲ್ಲ ಸ್ಕಿನ್ನು. ಇವಾಗ ಒಬ್ಬೊಬ್ಬರಿಗೆ ಮೇಕಪ್ ಮಾಡಿದ್ರೆ ಸ್ಕಿನ್ ತುಂಬ ಡ್ರೈ ಆಗುತ್ತಲ್ವ, ಆ ಒಂದು ಪ್ರಾಬ್ಲಮ್ ಎಲ್ಲನೂ ಇದು ಕ್ಲೀನ್ ಕ್ಲಿಯರ್ ಆಗುತ್ತೆ. ಸ್ಕಿನ್ ತುಂಬ ಸಾಫ್ಟಾಗಿ ಮಾಯ್ಶ್ಚರ್ ಆಗಿ ಇರುತ್ತೆ. ಜೊತೆಗೆ ಕಣ್ಣಿನ ಸುತ್ತ ನಿಮಗೆ ಬ್ಲ್ಯಾಕ್ ಸರ್ಕಲ್ ಅಂದರೆ ಡಾರ್ಕ್ ಸರ್ಕಲ್ ಇದ್ದರೆ, ರಿಂಕಲ್ಸ್ ಇದ್ದರೆ, ಯಾವುದಾದ್ರೂ ಮಾರ್ಕ್ಸ್ ಇದ್ದರೆ ಎಲ್ಲ ಕ್ಲೀನ್ ಆಗುತ್ತೆ. ನನ್ನ ಮುಖದಲ್ಲೂ ಕೂಡ ಮಾರ್ಕ್ಸ್ ಎಲ್ಲ ಇತ್ತು, ನೀವು ನೋಡಿರ್ತೀರ ಹಳೆ ವಿಡಿಯೋಗಳಲ್ಲಿ, ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಇವಾಗ ನನಗೆ ಮೂಗಿನ ಮೇಲೆ ಒಂದು ಗಾಯದ ಮಾರ್ಕ್ ಇದೆ, ಅದು ಹೆಲ್ಮೆಟಿಂದ ಆಗಿರುವಂಥ ಒಂದು ಗಾಯ. ಆ ಮಾರ್ಕ್ ಕೂಡ ತುಂಬ ಲೈಟಾಗಿ ಹೋಗ್ತಾ ಇದೆ, ಸ್ವಲ್ಪ ಕಮ್ಮಿ ಆಗಿದೆ, ಇನ್ನೊಂದು ಸ್ವಲ್ಪ ಕಮ್ಮಿ ಆಗಬೇಕಷ್ಟೇ.
ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಈ ಕ್ರೀಮ್ ಬೇಕಿದ್ರೆ ಸ್ಕ್ರೀನಲ್ಲಿ ತೋರಿಸಿರುವಂಥ nine six three two six seven four one double three ಈ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ. ಬೇಗ ಬೇಗ ಆರ್ಡ್ರ್ ಮಾಡ್ಕೊಳ್ಳಿ. ಫಸ್ಟ್ ನಾನು ಹೇಳೋದಂದರೆ pigmentation, dark circle, dark spots ಇರೋರು ಮಸ್ಟ್ ಟ್ರೈ ಅಂತ ಹೇಳ್ತೀನಿ ಈ ಒಂದು ಕ್ರೀಮ್ನ. ತುಂಬ ಚೆನ್ನಾಗಿರುತ್ತೆ. ಒಂದು ಚೂರು ಕೂಡ ನಿಮಗೆ ಮಾರ್ಕ್ಸ್ ಉಳಿಯಲ್ಲ, ಎಲ್ಲ ಕ್ಲೀನ್ ಆಗುತ್ತೆ, ಕ್ಲೀನ್ ಆಗುತ್ತೆ. ನನ್ನ ಮುಖದಲ್ಲಿ ಮಾರ್ಕ್ ಇಲ್ಲೊಂದು ಮಚ್ಚೆ ಇದೆ, ಅದು ಬಿಟ್ಟರೆ ಬೇರೆ ಒಂದು ಕೂಡ ನಿಮಗೆ ಮಾರ್ಕ್ಸ್ ಕಾಣಿಸಲ್ಲ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ದಯವಿಟ್ಟು ಆರ್ಡ್ರ್ ಮಾಡ್ಕೊಳ್ಳಿ. ನಿಮ್ಮಿಂದ ಸಾಧ್ಯ ಆದರೆ ವೀಡಿಯೋ ಹಾಕಿದ್ದೀನಿ, ಮಾಡ್ಕೊಳ್ಳೋ ಹಾಗಿದ್ದರೆ ಮಾಡ್ಕೊಳ್ಳಿ. ಆಗಲ್ಲ ಅಂದರೆ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ.